ಕೊಟ್ಟೂರು: UPSC ಪರೀಕ್ಷೆಯಲ್ಲಿ 894ನೇ ರ್ಯಾಂಕ್ ಪಡೆದ ಟಿ. ವಿಜಯಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸಿದ ವಾಲ್ಮೀಕಿ ಸಮಾಜದ ಮುಖಂಡರು. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ವಾಲ್ಮೀಕಿ ಸಮಾಜದ ಮುಖಂಡರು, ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕಿನ ಚೋರನೂರು ಗ್ರಾಮದ ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರಾದ ಟಿ. ಅಡಿವೇವಪ್ಪನವರ ಮಗನಾದ, ಹಿಡಿದ ಹಠ ಸಾಧಿಸುವ ಛಲಗಾರರು ಆದಂತಹ ಟಿ. ವಿಜಯಕುಮಾರ್ ಅವರು ಎರಡನೇ ಬಾರಿಗೆ UPSC ಪರೀಕ್ಷೆಯಲ್ಲಿ 894ನೇ ರ್ಯಾಂಕ್ನಲ್ಲಿ ಪಾಸ್ ಮಾಡಿ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಹಾಗೂ ದೇಶಕ್ಕೆ ಗೌರವ ತಂದಿರುತ್ತಾರೆ. ಮುಂದಿನ IPS ಅಥವಾ IRS ಪಡೆಯುತ್ತಾರೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ರ್ಯಾಂಕ್ ಪಡೆದ ಟಿ. ವಿಜಯ್ ಕುಮಾರ್ ಅವರಿಗೆ ವಾಲ್ಮೀಕಿ ಸಮಾಜದ ಮುಖಂಡರಾದ ಬೆನ್ನಳ್ಳಿ ಆಂಜಿನಪ್ಪ, ಶಿರಬಿ ಕೊಟ್ರೇಶಿ, ಟಿ. ರಾಮಪ್ಪ, ಹೊಸಕೋಟಿ ರಂಗಪ್ಪ, ಹುಚ್ಚಪರ ಆಂಜಿನಪ್ಪ, G. Mogappa, Madhur Prakash, M. Srinivas, R. Kotreshi, H. Fakirappa, Kovi Nagendrappa, Sunkadakallu Nagaraja, Obalesha, Kovi Bomappa ಹಾಗೂ ಅವರ ಸಂಬಂಧಿಕರಾದ T. Ajjayya, T. Rajappa, T. Hanumanthappa ಹಾಗೂ ವಾಲ್ಮೀಕಿ ಸಮಾಜದ ಎಲ್ಲ ಮುಖಂಡರು, ಯುವಕರು ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.